ರಾಜ್ಯದಲ್ಲಿ ಚಳಿ ಶೀತದೊಂದಿಗೆ ಕೊರೊನಾ ಸೋಂಕು ಕೂಡ ಹೆಚ್ಚಾಗುತ್ತಿದೆ. ಕರ್ನಾಟಕದಲ್ಲಿ ಕೊರೊನಾ ಪೀಡಿತರ ಸಂಖ್ಯೆ ಕೂಡ 300ರ ಗಡಿ ದಾಟಿದೆ. ರಾಜ್ಯದಲ್ಲಿ ಮತ್ತೋರ್ವ ಕೊರೊನಾ ಸೋಂಕಿತ ವ್ಯಕ್ತಿ ಸಾವನ್ನಪ್ಪಿದ್ದಾನೆ. ಉಸಿರಾಟದ ಸಮಸ್ಯೆಯಿಂದ ಮಂಗಳೂರಿನ ಸರ್ಕಾರಿ ವೆನ್ಲಾಕ್ ಆಸ್ಪತ್ರೆಗೆ ದಾಖಲಾಗಿದ್ದ ಉತ್ತರ ಭಾರತ ಮೂಲದ 40 ವರ್ಷದ ವ್ಯಕ್ತಿ ಶುಕ್ರವಾರ ಮೃತಪಟ್ಟಿದ್ದಾನೆ. 2 ದಿನಗಳ ಹಿಂದೆ ಈ ವ್ಯಕ್ತಿಗೆ ಕೋವಿಡ್ ಪಾಸಿಟಿವ್ ಬಂದಿತ್ತು. ಈ ಹಿನ್ನೆಲೆಯಲ್ಲಿ ಆತನಿಗೆ ವೆನ್ಲಾಕ್ನ ಐಸಿಯು ವಿಭಾಗದಲ್ಲಿ ಚಿಕಿತ್ಸೆ ನೀಡಲಾಗುತ್ತಿತ್ತು. ಆದರೆ ಶುಕ್ರವಾರ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾನೆ. ಇನ್ನು ಈ ಬಗ್ಗೆ ಮಂಗಳೂರಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಆರೋಗ್ಯ ಸಚಿವ ದಿನೇಶ್ ಗುಂಡುರಾವ್, ವಲಸೆ ಕಾರ್ಮಿಕನಾಗಿ ಮಂಗಳೂರಿಗೆ ಬಂದಿದ್ದ ವ್ಯಕ್ತಿ ಉಸಿರಾಟದ ತೊಂದರೆಯಿಂದ ವೆನ್ಲಾಕ್ ಆಸ್ಪತ್ರೆಗೆ ದಾಖಲಾಗಿದ್ದ. ಕೋವಿಡ್ನಿಂದಲೇ ಸಾವು ಆಗಿದೆಯಾ ಎಂದು ವೈದ್ಯರು ದೃಢಪಡಿಸಬೇಕಾಗಿದೆ ಎಂದಿದ್ದಾರೆ. ಕ್ರಿಸ್ಮಸ್ ಹೊಸ ವರ್ಷ ಆಚರಣೆಗೆ ಪ್ರತ್ಯೇಕ ಗೈಡ್ಲೈನ್ಸ್ ಇಲ್ಲ. ಜನ ಇರುವ ಪ್ರದೇಶದಲ್ಲಿ ಮಾಸ್ಕ್ ಧರಿಸಲು ಸಲಹೆ ಕೊಡುತ್ತೇವೆ. ಯಾವುದು ಕಡ್ಡಾಯ ಅಲ್ಲ. ನಾವು ಯಾವುದೇ ನಿರ್ಬಂಧ ವಿಧಿಸಲ್ಲ. ಕೊರೊನಾ ಉಪತಳಿ ಬಗ್ಗೆ ಆತಂಕ ಪಡುವ ಅವಶ್ಯಕತೆ ಇಲ್ಲ. ವಿಶ್ವ ಆರೋಗ್ಯ ಸಂಸ್ಥೆ ಮಾಹಿತಿ ಪ್ರಕಾರ ಅಷ್ಟು ತೀವ್ರವಾಗಿಲ್ಲ. ಸೋಮವಾರ ಅಥವಾ ಮಂಗಳವಾರ ಸಂಪುಟ ಉಪಸಮಿತಿ ಸಭೆ ನಡೆಯಲಿದೆ. ಕೇಂದ್ರ ಮತ್ತು ಬೇರೆ ರಾಜ್ಯಗಳ ಮಾಹಿತಿ ಪಡೆದು ಬಳಿಕ ಏನು ಮಾಡಬೇಕೆಂದು ನಿರ್ಧಾರ ಮಾಡುತ್ತೇವೆ ಎಂದು ಹೇಳಿದರು. ಯಾವುದೇ ಕಾರ್ಯಕ್ರಮ ನಿಲ್ಲಿಸುವ ನಿರ್ಧಾರ ಮಾಡಿಲ್ಲ. ಈ ಕೋವಿಡ್ ಅಪಾಯಕಾರಿ ಅಲ್ಲ ಎಂದು ತಜ್ಞರು ಹೇಳಿದ್ದಾರೆ. ಆದರೂ ಕೂಡ ಮುನ್ನೆಚ್ಚರಿಕೆಯಲ್ಲಿ ನಾವು ಇರೋದು ಒಳ್ಳೆಯದು. ರಾಜ್ಯದಲ್ಲಿ ಸದ್ಯ 5,000 ಟೆಸ್ಟಿಂಗ್ ಟಾರ್ಗೆಟ್ ನೀಡಲಾಗಿದೆ. ಗಡಿ ಜಿಲ್ಲೆಯಾದ ಮೈಸೂರು, ಮಂಗಳೂರಿನಲ್ಲಿ ಟೆಸ್ಟಿಂಗ್ ಹೆಚ್ಚಳಕ್ಕೆ ಸೂಚಿಸಲಾಗಿದೆ ಎಂದರು.
ಮಂಗಳೂರಲ್ಲಿ ಡೆತ್ ಆದ ಬಗ್ಗೆ ನನಗೆ ಅದ್ರ ಬಗ್ಗೆ.
ಇನ್ನೂ ಕನ್ಫರ್ಮ್ಡ್ ಅಲ್ಲ. So till the officially confirm ನಾವು ಹೇಳೋದು ಬೇಡ ಅಂತ ಅಷ್ಟೆ.
ಡೆತ್ ಆಗಿದೆ.
ಇಲ್ಲ, ಕೋವಿಡ್ ಡೆತ್ತ ಅನ್ನುವಂಥ ಕನ್ಫರ್ಮ್.
ಕೋವಿಡ್ ಡೆತ್ತ ಏನು ಅಂತ ನಾವು ಅದನ್ನು ಅವ್ರು ತಿಳ್ಕೊಂಡು ಹೇಳಬೇಕಲ್ಲ, ಸುಮ್ಮನೆ ನಾವು ಏನಾಗ್ಬಿಡ್ತದೆ.
ಅಲ್ಲ, ಕೋವಿಡ್ ಪೇಷಂಟ್ ಡೆತ್ ಆಗಿದ್ದಾರೆ.
So why it happened, how it happened, ಅದೇನು ಅಂತ ಅವ್ರು ಕರೆಕ್ಟಾಗಿ ಹೇಳಿದ್ರೆ that because it's better to follow the protocol.
ವೆನ್ಲಾಕಲ್ಲಿ ಅಲ್ಲ sir? Wenlock.
ಇಲ್ಲ, ಸೆಪ್ರೇಟ್ ಗೈಡ್ಲೈನ್ಸ್ ಏನಿಲ್ಲ, ಒಂದೇ ಗೈಡ್ಲೈನ್ ಇರುತ್ತೆ ಅಂತ ಹೇಳಿದ್ರೆ ಜಾಸ್ತಿ ಕ್ರೌಡ್ ಇರೋ ಏರಿಯಾಗಳಲ್ಲಿ ನೀವು ಮಾಸ್ಕ್ ಧರಿಸಿದ್ರೆ ಒಳ್ಳೆಯದು. ಎಸ್ಪೆಷಲಿ ವಯಸ್ಸಾಗಿರೋರು ಮತ್ತು ಬೇರೆ ಬೇರೆ ರೋಗಗಳಿದ್ದರೆ ಅವರುಗಳು, ಈಗ ನಿಮಗೆ ಹಾರ್ಟ್ ಪ್ರಾಬ್ಲಮ್ ಇದೆ, ಕಿಡ್ನಿ ಪ್ರಾಬ್ಲಮ್ ಇದೆ, ಅಥವಾ ಕ್ಯಾನ್ಸರ್ ಆಗಿದೆ, ಅಥವಾ ಬೇರೆ ಈ ಥರ ಕಾಯಿಲೆಗಳಿದ್ದರೆ ಅವರುಗಳು ಮಾಸ್ಕ್ಗಳು ಹಾಕ್ಕೊಂಡ್ರೆ ನಮ್ಮ ಅಡ್ವೈಸು ನೀವು ಹಾಕ್ಕೊಳ್ಳಿ.
ಅದನ್ನೇನಾದರೂ ಯಾರಾದರೂ ಮಾನಿಟರ್ ಮಾಡ್ತಾರೆ?
ಕಂಪಲ್ಸರಿ ಯಾವುದೂ ಮಾಡ್ತಾಯಿಲ್ಲ, ಕಂಪಲ್ಸರಿ ಅಂತ ಇನ್ನೂ ಯಾವುದೂ ಇಲ್ಲ, ಕಡ್ಡಾಯ ಅಂತ ಯಾವುದೂ ಇಲ್ಲ, ಆಮೇಲೆ ಈ ನಿರ್ಬಂಧನೆ ಯಾವುದೂ ಇಲ್ಲ.
ಮಾನಿಟರಿಂಗ್ ಯಾರು?
ಅದು ಕೇರಳ ಗವರ್ಮೆಂಟ್ ಅಲ್ಲಿ ಗೈಡ್ಲೈನ್ಸ್ ಅಲ್ಲಿ ಮಾಸ್ಕೇ ಬೇಡ ಅಂತ ಹೆಲ್ತ್ ಮಿನಿಸ್ಟರ್ ಹೇಳಿ, ಅಂದರೆ is it you are not taking too much?
ನೋಡಿ, ನಾವು ಏನು ಎಲ್ಲೂ ಮ್ಯಾಂಡೇಟರಿ ಯಾವುದೂ ಮಾಡಿಲ್ಲ. ಬಟ್ ನಮ್ದೇನಂತ ಹೇಳಿದ್ರೆ ಪ್ರಿಪೇರ್ಡ್ನೆಸ್ ಇರಬೇಕು.
ಯಾಕೆಂದರೆ ನಾವು ಅನ್ಪ್ರಿಪೇರ್ಡ್ ಆಗಿದ್ದು ಅಥವಾ ನಾವು ಇದು ಬಂದಾಗ ನಾವು ಸಡನ್ನಾಗಿ ನಾವು ಏನೇನೋ ಮಾಡೋಕ್ಕೆ ಹೋದೋ ಅದಾಗಬಾರ್ದು. ನಾವು ಎಷ್ಟು ಪ್ರಿಪೇರ್ಡ್ ಆಗಿ ನಮಗೆ ಒಳ್ಳೆಯದು. ನಾಳೆ ಹೆಚ್ಚು ಕಡಿಮೆ ಏನಾದ್ರು ಆದರೆ ನಾವು we can immediately move forward. ಅದಕ್ಕೋಸ್ಕರ ನಾವು ಇದಕ್ಕೆ ಯಾವುದೇ ಕಾರಣಕ್ಕೂ ರಿಸ್ಕ್ ತೊಗೋಬಾರ್ದು ಅಂತ ನಮ್ಮಲ್ಲಿ ಡಿಸಿಷನ್ ಆಯಿತು. ನಾವು CM ಅವರೆಲ್ಲ ಕೂತ್ಕೊಂಡು ಮಾತಾಡಿದಾಗ ಅಥವಾ ಯಾವುದಕ್ಕೂ ನಾವು ರಿಸ್ಕ್ ತೊಗೊಳ್ಳೋದು ಬೇಡ. ಆ್ಯಂಡ್ ಇದು ಮಾಡೋ ಮುಖಾಂತರ ಏನಾಗ್ತದೆ, ನಮ್ಮ ಸಿಸ್ಟಮು ಸ್ವಲ್ಪ ರಿವ್ಯಾಂಪ್ ಆಗುತ್ತೆ. ಈಗ ನಮ್ಮೆಲ್ಲ ಆಸ್ಪತ್ರೆಗಳು ಚೆಕ್ ಮಾಡ್ತೀವಿ, ಎಲ್ಲ ICU, ಆಕ್ಸಿಜನ್ನು, ಎಲ್ಲ ವೆಂಟಿಲೇಟರ್ಸ್ ಎಲ್ಲ ನಾವು. ಸೊ ಅದು ಒಂದು ರೀತಿ ನಮ್ಮ ಹೆಲ್ತ್ ಸಿಸ್ಟಮ್ಗೂ ಅನುಕೂಲ ಆಗ್ತದೆ. Nothing wrong in that also. And ನಮ್ಮ ಎಲ್ಲರೂ ಅಲರ್ಟ್ ಆಗಿದ್ದರೆ it is good.